ಸಕ್ಕರೆ ನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಮಹಿಳಾ ಕದಳಿ ವೇದಿಕೆ ರಾಯಬಾಗ ತಾಲೂಕಾ ಘಟಕದ ಪ್ರಥಮ ಮಹಿಳಾ ಸಮಾವೇಶವು ರವಿವಾರ ದಿನಾಂಕ ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬ್ಯಾಕೂಡ ರಸ್ತೆಯಲ್ಲಿರುವ ನಿಶ್ಚಿಂತ ನೆಲೆಯಲ್ಲಿ ಜರುಗಲಿದೆ. ಈ ಮೂಲಕ ಸರ್ವಾಧ್ಯಕ್ಷರಾಗಿ ಡಾಕ್ಟರ್ ರತ್ನಾ ಬಾಳಪ್ಪನವರ್ ಅವರನ್ನು ಆಯ್ಕೆ ಮಾಡಲಾಯಿತು. ಕದಳಿ ಶ್ರೀ ಪ್ರಶಸ್ತಿಗೆ ಸವಸುದ್ದಿಯ ಶ್ರೀಮತಿ ಶೋಭಾ ಲಕ್ಷ್ಮಣ್ ಪಾಟೀಲ್ ಅವರನ್ನ ಆಯ್ಕೆ ಮಾಡಲಾಗಿದೆ. ಈ ಕುರಿತು ಅಧ್ಯಕ್ಷರಾದ ಕದಳ ಮಹಿಳಾ ವೇದಿಕೆಯ ಜಿಲ್ಲಾ ಘಟಕದ ಬೆಳಗಾವಿಯ ಪ್ರೇಮಕ್ಕ ಅಂಗಡಿಯವರು ಮಾತನಾಡಿದ್ದಾರೆ.
ट्रू वैल्यू दे रहा है आपको एक लाख।
ಈ ಸಂದರ್ಭದಲ್ಲಿ ಶರಣ ವಿಚಾರ ವಾಹಿನಿಯ ಅಧ್ಯಕ್ಷರಾದ ಶರಣಶ್ರೀ I R ಮಠಪತಿಯವರು, ಸಂಚಾಲಕರಾದ ಎಸ್ ಎಲ್ ಬಾರ್ಗಿ, ಶ್ರೀಯುತ ಎಂ ಕೆ ಪಾಟೀಲ್ ಮುಂತಾದವರು ಉಪಸ್ಥಿತರಿದ್ದರು. ಅಂತೆ ಮಹಿಳಾ ಕದಳಿ ವೇದಿಕೆಯ ತಾಲೂಕಾ ಅಧ್ಯಕ್ಷರಾದ ಶ್ರೀಮತಿ ಅನಸೂಯ ತಾಯಿ ಮುಳವಾಡ್ ಅವರು ಹಾಗೂ ಅನೇಕ ಮಹಿಳೆಯರು ಉಪಸ್ಥಿತರಿದ್ದರು.
ಇರ್ತಕ್ಕಂಥ ಈ ಸಮಾವೇಶದಲ್ಲಿ ಹೆಚ್ಚಿನ ಪಾಲು ಮಹಿಳೆಯರೇ ಇದನ್ನ ವಹಿಸಿಕೊಂಡಿದ್ದಾರೆ. ಅದಕ್ಕೆಲ್ಲ ನಮ್ಮ ಆಯಾರ್ ಮಠಪತಿ ಗುರುಗಳವರ ಕರುಣದಾರತ್ವ, ಬಾಡ್ಗಿ ಗುರುಗಳವರ ಒಂದು ಮಾರ್ಗದರ್ಶನ, ಈ ಹಾರುಗೇರಿ ಊರಿನ ಸಮಸ್ತ ಎಲ್ಲ ಪ್ರಜ್ಞಾವಂತರ ಗುರು ಹಿರಿಯರ ಆಶೀರ್ವಾದ, ಸಮಸ್ತ ನಮ್ಮ ಅನುಸೂಯ ಮುಳುವಾಡವರು ಬಹಳ ಮುತುವರ್ಜಿಯನ್ನು ವಹಿಸಿ ಹಗಲು ರಾತ್ರಿ ಇದಕ್ಕೆ ಶ್ರಮಿಸಿ ಈ ಸಮಾವೇಶವನ್ನು ಅವರು ಸಂಘಟಿಸಿದ್ದಾರೆ. ಅವರಿಗೆ ಅನಂತ ಕೃತಜ್ಞತೆಗಳನ್ನ ಹಾಗೂ ಮಠಪತಿ ಅಪ್ಪ ಅವರಲ್ಲಿ ಹಾಗೂ ಬಾಡ್ಗಿ ಗುರುಗಳಲ್ಲಿ, ನಮ್ಮ ಪಾಟೀಲ್ ವೈನಿ ಅವರಲ್ಲಿ, ಅನಸೂಯ ಮುಳುವಾಡವರಲ್ಲಿ, ಶರಣ ರಾಜೇಶ್ವರಿ ಅವರಲ್ಲಿ, ಇನ್ನುಳಿದ ಯಾವತ್ತು ಪತ್ರಿಕಾ ಮಾಧ್ಯಮದ ಮಿತ್ರರಲ್ಲಿ ಮೊದಲು ನಾನು ಅನಂತ ಭಕ್ತಿಯ ಶರಣಾರ್ಥಿಗಳನ್ನು ಅರ್ಪಿಸ್ತೇನೆ. ತಾವೆಲ್ಲ ಮುಂಬರುವ ದಿನಗಳಲ್ಲಿ ಬರ್ತಕ್ಕಂಥ ಇದನ್ನೊಂದ ಸುದ್ದಿಯನ್ನ ಚೆನ್ನಾಗಿ ಸಮಾಜಕ್ಕೆ ಕೊಟ್ರಿ ಅಂದ್ರೆ ಮಹಿಳೆಯರಿಗೆ ಒಂದು ದೊಡ್ಡದಾಗಿರ್ತಕ್ಕಂಥ ಕೊಡುಗೆ ನಿಮ್ಮಿಂದ ಆಗ್ತದ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಡಾಕ್ಟರ್ ರತ್ನ ಬಾಳಪ್ಪನವರವರು ಬಹಳ ಸಾತ್ವಿಕ ಜೀವಿಗಳು, ಶರಣ ಜೀವಿಗಳು, ಡಾಕ್ಟರೇಟ್ ಮಾಡಿದಂಥವರು, ಒಬ್ಬ ಪ್ರಜ್ಞಾವಂತ ಯುವತಿಯನ್ನ ಇವತ್ತು ಈ ಪ್ರಥಮ ರಾಯಬಾಗ್ ತಾಲೂಕಾ ಕದಳಿ ಮಹಿಳಾ ಸಮಾವೇಶದ ಸರ್ವಾಧ್ಯಕ್ಷೆ ಆದದ್ದು ನಮಗೆಲ್ಲ ಬಹಳ ಖುಷಿಯನ್ನು ತಂದಿದೆ ಅನ್ನುವಂಥ ಮಾತನ್ನು ಹೇಳ್ತಾ, ಅವರಿಗೆ ಅಧಿಕೃತವಾಗಿ ಶರಣ ಧ್ವನಿಗಳ ಸಮಾಗಮ ನಮ್ಮ ಅನಸೂಯ ಮುಳವಾಡವರು ಅವರಿಗೆ ಶಾಲವನ್ನ ಹೊದಿಸಿ ಇವತ್ತಿನ ಸರ್ವಾಧ್ಯಕ್ಷತೆಯನ್ನ ಎಲ್ಲರೂ ವಹಿಸಿ ಅಂತ ಹೇಳಿ.